ನಾಡಪ್ರಭು ಕೆಂಪೇಗೌಡರ ಜಯಂತಿಯ ಕಾರ್ಯಕ್ರಮದ ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ರಾಜ್ಯ ವಕೀಲರ ಸಂಘದ ಎಲ್ಲ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಇಲ್ಲಿಗೆ ಆದಷ್ಟು ತ್ವರಿತವಾಗಿ ಬರುವಂತಹ ಒಂದು ಪ್ರಯತ್ನ ಮಾಡಿದ್ರು ಆದರೂ ತಾವೆಲ್ಲರೂ ಬಹಳಷ್ಟು ಉತ್ಸಾಹದಿಂದ ಬಹುಶಃ ಇದುವರೆಗೂ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇಷ್ಟು ಇಷ್ಟು ವಿಜೃಂಭಣೆಯಿಂದ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನ ಚಿಂತಾಮಣಿಯಲ್ಲಿ ಆಚರಿಸಿಲ್ಲ ಅಂತ ಹೇಳಿದ್ರೆ ತಪ್ಪು ಈ ಒಂದು ವಿಜೃಂಭಣೆಗೆ ಕಾರ್ಯಕರ್ತರ ಕಾರಣೀಭೂತ್ರ ಆಗಿರ್ತಕ್ಕಂಥ ಪ್ರತಿಯೊಬ್ಬರು ನಾನು ಯಾರು ಹೆಸರು ತೆಗೆದುಕೊಳ್ಳೋದಿಲ್ಲ ಪ್ರತಿಯೊಬ್ಬರಿಗೂ ನಾನು ಈ ಸಂದರ್ಭದಲ್ಲಿ ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಬಯಸ್ತೇನೆ ತಮಗೆ ಗೊತ್ತಿದೆ ಕೆಂಪೇಗೌಡರು ಇವತ್ತು ಒಕ್ಕಲಿಗ ಜಾತಿಯಲ್ಲಿ ಅವರು ಹುಟ್ಟಿರ್ಬೋದು ಆದರೆ ಅವರ ಕಾರ್ಯಕ್ರಮಗಳು ಅವರಿಗೆ ಇದ್ದಂಥ ದೂರದೃಷ್ಟಿ ವಿಶೇಷವಾಗಿ ಬೆಂಗಳೂರು ನಗರ ಏನು ಬ್ಯಾಂಗ್ಳೂರು ಅಂತಿತ್ತು ಹಿಂದೆ ಬೆಂದ ಕಾಳೂರ್ ಅಂತಿತ್ತು ಅದು ಭವಿಷ್ಯತ್ತಿನಲ್ಲಿ ಯಾವ ರೀತಿ ನಿರ್ಮಾಣ ಆಗಬೇಕು ಯಾವ ರೀತಿ ಎಲ್ಲ ಜನಾಂಗಗಳ ಗೌರವಯುತವಾದಂತಹ ಬದುಕಿಗೆ ಸಹಕಾರಿ ಆಗಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಅವರು ಕಂಡಂತ ಕನಸು ಯಾವ ರೀತಿ ಇತ್ತು ಅಂತಕ್ಕಂಥದ್ದನ್ನ ನಮ್ಮ ಡಾಕ್ಟರ್ ವಿಜಯೇಂದ್ರ ಕುಮಾರ್ ಅವರು ಹೇಳಿದ್ರು ಯಾವ್ಯಾವ ಜಾತಿ ಯಾವ್ಯಾವ ತುಲ ಕಸುಬು ಆ ತುಲಕಸುಬುಗಳಿಗೆ ಅನುಗುಣವಾಗಿ ಅವರೆಲ್ಲರೂ ಒಂದೆಡೆ ಇದ್ರೆ ಯಾವ ರೀತಿ ಅಭಿ ಅಭಿವೃದ್ಧಿ ಹೊಂದಲಿಕ್ಕೆ ಸಾಧ್ಯ ಆಗುತ್ತೆ ಮತ್ತು ಅವರ ಕಸಬುಗಳನ್ನು ಮುಂದುವರಿಸಲಿಕ್ಕೆ ಸಾಧ್ಯ ಆಗತ್ತೆ ಅಂತಕ್ಕಂಥದ್ದನ್ನ ಐನೂರ ಹದಿನಾರು ವರ್ಷಗಳ ಹಿಂದೆ ಕಂಡಂತವರು ನಾಡಪ್ರಭು ಕೆಂಪೇಗೌಡರು ಕೆಂಪೇಗೌಡರು ಎಲ್ಲಿಂದ ಬಂದ್ರು ಯಾವಾಗ ಬಂದ್ರು ಎಲ್ಲಿದ್ರು ಆವತ್ತಿನ ಮತ್ತೊಂದು ಕಡೆ ಇದ್ರೆ ಅಂತಕ್ಕಂಥದ್ದೆಲ್ಲ ಪ್ರಶ್ನೆ ಇವತ್ತು ಇವತ್ತು ಬಹಳಷ್ಟು ಇವತ್ತು ಏನು ದಾಖಲಾತಿಗಳು ಶೇಖರಣೆ ಆಗಿದೆ ಬೇರೆ ಬೇರೆ ಸಂದರ್ಭಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಎಲ್ಲಿ ಕೆತ್ತನೆಗಳಿದ್ದಾವೆ ಇವನ್ನೆಲ್ಲ ಕ್ರೋಢೀಕರಿಸಿ ಇವತ್ತು ಕೆಂಪೇಗೌಡರ ಚರಿತ್ರೆ ಅದನ್ನು ನಾವು ಇವತ್ತೆಲ್ಲ ನೋಡ್ತಾ ಇದೀವಿ ಬೆಂಗಳೂರಿನಲ್ಲಿ ಇರ್ತಕ್ಕಂಥ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಕೆಂಪೇಗೌಡರ ನೆನಪನ್ನ ಸದಾಕಾಲ ಚಿರ ಚಿರಕಾಲವಾಗಿ ಉಳಿಲಿಕ್ಕೆ ಅಂತಾರಾಷ್ಟ್ರೀಯ ಬೆಂಗಳೂರು ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಈಗ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗಿರ್ತಕ್ಕಂಥದ್ದು ನಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಕೆಂಪೇಗೌಡರು ಹಾಕೊಟ್ಟಿರ್ತಕ್ಕಂಥ ದಾರಿ ಅಭಿವೃದ್ಧಿ ಅಂತಕ್ಕಂಥದ್ದು ಏನು ಅಂತಕ್ಕಂಥದ್ದನ್ನ ಆ ಐನೂರು ವರ್ಷಗಳ ಹಿಂದೆ ಅವರು ತೋರಿಸ್ಕೊಟ್ಟಿರ್ತಕ್ಕಂಥದ್ದನ್ನ ಬಹುಶಃ ನಾವು ಇವತ್ತಿಗೂ ನಾವ್ ಸರಿಯಾದ ರೀತಿ ಕಲಿಲಿಲ್ಲ ಅಂತ ಹೇಳಿದ್ರೆ ತಪ್ಪಾಗ್ಲಾಗ ಬಹಳಷ್ಟು ಶ್ರೇಷ್ಠ ಸಾಧಕರು ಸಂತರು ಇವರೆಲ್ಲ ಜಯಂತಿಗಳನ್ನ ಆಚರಣೆ ಮಾಡ್ತೇವೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಆಚರಣೆ ಮಾಡ್ತೇವೆ ಮಹರ್ಷಿ ವಾಲ್ಮೀಕಿ ಜಯಂತಿ ಆಚರಣೆ ಮಾಡ್ತೇವೆ ಕನಕದಾಸರ ಜಯಂತಿ ಆಚರಣೆ ಮಾಡ್ತೇವೆ ಈ ರೀತಿ ಎಲ್ಲ ಬಹಳಷ್ಟು ಶ್ರೇಷ್ಠರ ಜಯಂತಿಗಳನ್ನ ನಾವು ಆಚರಣೆ ಮಾಡ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ ಆದ್ರೆ ದುರದೃಷ್ಟ ಎಲ್ಲರ ಆದರ್ಶಗಳನ್ನ ಅವರು ಹಾಕೊಟ್ಟಿರ್ತಕ್ಕಂತ ದಾರಿಯಲ್ಲಿ ನಾವು ನಡಿಬೇಕು ಅಂತಕ್ಕಂಥ ಒಂದು ಅಚಲವಾದಂತಹ ನಿರ್ಧಾರ ಅಥವಾ ತೀರ್ಮಾನವನ್ನ ನಾವೆಲ್ಲ ತೆಗೆದುಕೊಳ್ಳಲಿಕ್ಕೆ ವಿಫಲ ಆಗ್ತಾ ಇದ್ದೇವೆ ಯಾವ ಕಾರಣಕ್ಕಾಗಿ ಈ ಜಯಂತಿಗಳನ್ನ ಆಚರಣೆ ಮಾಡಬೇಕು ಅಂತಕ್ಕಂಥದ್ದನ್ನ ಸರ್ಕಾರಗಳು ತೀರ್ಮಾನ ಮಾಡಿದೆ ಅಂತಕ್ಕಂಥದ್ದು ಕೂಡ ನಾವು ಇವತ್ತು ಮರೆತೋರಿದ್ದೇವೆ ಇದನ್ನ ನಾವು ಅರ್ಥಕೋಬೇಕಾಗತ್ತೆ ಭವಿಷ್ಯತ್ತಿನ ಪೀಳಿಗೆ ಅವರು ಸರಿದಾರಿಯಲ್ಲಿ ನಡಿಬೇಕಾದ್ರೆ ಏನು ಕೆಂಪೇಗೌಡರು ಕಂಡಂತ ಕನಸು ಕೇವಲ ಬೆಂಗಳೂರಿಗೆ ಮಾತ್ರ ಸೀಮಿತ ಅಲ್ಲ ಆಗ್ಲೇ ಮಾತಾಡಿದಂತ ವಿಜಯೇಂದ್ರ ಕುಮಾರ್ ಅವರು ಹೇಳಿದರು ಮುಂಚೆ ಒಂದು ಸಣ್ಣ ಬೆಂದ ಕಾಳಾಗಿದ್ದಂಥದ್ದು ಯಾವ ರೀತಿ ಬೆಳೀತಾ ಬಂತು ನನಗೆ ಗೊತ್ತಿದ್ದಂಗೆ ಬ್ಯಾಂಗ್ಳೂರ್ ಸಿಟಿ ಕಾರ್ಪೊರೇಷನ್ ಆಗಿತ್ತು ನಂತರ ಬೃಹತ್ ಬೆಂಗಳೂರು ನಗರ ಪಾಲಿಕೆ ಆಯ್ತು ಬಿ ಬಿ ಆಯಿತು ಈಗ ಗ್ರೇಟರ್ ಬೆಂಗಳೂರು ಆಗ್ತಾ ಇದೆ ಇವತ್ತು ದೊಡ್ಡ ಮಟ್ಟದಲ್ಲಿ ಬೆಳವಣಿಗೆ ಆಗ್ತಾ ಇದೆ ಬಹುಶಃ ಪ್ರಪಂಚದಲ್ಲಿ ಯಾವುದಾದ್ರೂ ಒಂದು ನಗರ ಇಷ್ಟು ವೇಗವಾಗಿ ಬೆಳಿಬೇಕು ಅಂತ ಬೆಳೀತಕ್ಕಂಥದ್ದು ಯಾವುದಾದ್ರೂ ಇದ್ರೆ ಬಹುಶಃ ಅದು ಬೆಂಗಳೂರು ಅಂತ ಹೇಳಿದ್ರೆ ಅತಿಶಯ ವ್ಯಕ್ತಿ ಆಗ್ಬಾರ್ದು ಅದು ವಾಸ್ತವ ಅಂತಕ್ಕಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೇವೆ ಪ್ರತಿಯೊಬ್ಬರೂ ಇವತ್ತು ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ನಾವು ಬೆಂಗಳೂರಿಗೆ ಹೋಗ್ತೇವೆ ಕರ್ನಾಟಕದ ಮೂಲ ಮೂಲೆಗಳಿಂದ ತಮ್ಮ ಬದುಕು ಹಸರಾಗಬೇಕು ಅವಕಾಶಗಳಿದಾವೆ ಬೆಂಗಳೂರಿನಲ್ಲಿ ಅಂತಕ್ಕಂಥ ಜನ ಮನಗಂಡು ಅವರೆಲ್ಲರೂ ಬೆಂಗಳೂರಿನಲ್ಲಿ ಬಂದು ನೆಲೆಸುವಂತ ಕೆಲಸ ಐವತ್ತು ವರ್ಷಗಳ ಹಿಂದೇನೆ ಬಹಳಷ್ಟು ಜನ ಗ್ರಾಮೀಣ ಪ್ರಾಂತ್ಯದಲ್ಲಿ ಇರ್ತಕ್ಕಂಥವ್ರು ಗ್ರಾಮೀಣ ಪ್ರದೇಶದಲ್ಲಿ ಇದ್ದಂಥ ಬಹಳಷ್ಟು ಜನ ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಬೆಂಗಳೂರಿನಲ್ಲಿ ಹೋಗಿ ಒಂದು ಮನೆ ಬಾಡಿಗೆ ಪಡ್ಕೊಂಡು ಮಕ್ಕಳ ವಿದ್ಯಾಭ್ಯಾಸವನ್ನ ಪಡಿಸುವಂತ ಒಂದು ಪ್ರಯತ್ನಗಳು ನಲವತ್ತು ಐವತ್ತು ವರ್ಷಗಳಿಂದ ಆಗಿದೆ ಅಂತ ಹೇಳಿದ್ರೆ ನಾವ್ಯಾರು ನಂಬಲಿಕ್ಕೆ ಸಾಧ್ಯ ಇಲ್ಲ ಇವತ್ತು ನಾವೆಲ್ಲರೂ ಇವತ್ತು ಶಿಕ್ಷಣಕ್ಕೆ ಬಹಳಷ್ಟು ಹೆಚ್ಚಿನ ಒತ್ತಡ ಕೊಡ್ತಕ್ಕಂತ ಪ್ರಯತ್ನ ಮಾಡ್ತಾ ಇದ್ದೀವಿ ಆದ್ರೆ ದಿನ ಇವತ್ತು ನನ್ನ ಹತ್ರ ಬಹಳಷ್ಟು ಜನ ಮಕ್ಕಳು ಬರ್ತಾರೆ ಸರ್ ನಮ್ಮ ಬೆಂಗಳೂರಿನಲ್ಲಿ ಸೀಟ್ ಕೊಡಿಸಿ ಆ ಕಾಲೇಜ್ ಹೋಗ್ಬೇಕು ಈ ಕಾಲೇಜ್ ಹೋಗ್ಬೇಕು ಅಂತ ಹೇಳಿ ಬರ್ತಾರೆ ಡಿಗ್ರಿ ಓದೋದಕ್ಕೂ ಬರ್ತಾ ಇದಾರೆ ಇವತ್ತು ಪ್ರೊಫೆಷನಲ್ ಕಾಲೇಜಸ್ ಏನಿವತ್ತು ನಾವು ಇಂಜಿನಿಯರಿಂಗು ಮೆಡಿಕಲ್ ಡೆಂಟಲ್ ಬೇರೆ ಬೇರೆ ವೃತ್ತಿಪರವಾದಂತಹ ಶಿಕ್ಷಣ ಕೋರ್ಸ್ಗಳು ಹಿಂದೆ ಆಯ್ಕೆ ಮಾಡುವಂಥದ್ದು ಬೇರೆ ಕಡೆ ಬೆಂಗಳೂರಿನಲ್ಲಿ ಹೋಗಿ ಓದುವಂತದ್ದು ಇತ್ತು ಆದ್ರೆ ಈಗ ಬಿಕಾಮ್ ಓದಬೇಕು ಬಿಬಿಎ ಓದಬೇಕು ಲಾ ಓದ್ಬೇಕು ಬೆಂಗಳೂರಲ್ಲಿ ಸೀಟ್ ಬೇಕು ನಾನು ಭಾರತ ಸೀಟ್ ಕೊಡಿಸಿ ಮತ್ತೊಂದು ಕಡೆ ಸೀಟ್ ಕೊಡ್ಸಿ ಅಂತ ಬರ್ತಾರೆ ಯಾವ ರೀತಿ ಬೆಂಗಳೂರಿನ ಮೇಲೆ ಒತ್ತಡ ಇದೆ ಅಂತಕ್ಕಂಥದ್ದನ್ನ ನೀವು ಯೋಚನೆ ಮಾಡಬೇಕು ಬೆಂಗಳೂರಿನ ದಟ್ಟಣೆ ಯಾವ ರೀತಿ ಬೆಳೆದಿದೆ ಅಂತಕ್ಕಂಥದ್ದನ್ನ ನೀವು ಯೋಚನೆ ಮಾಡಬೇಕು ಕಾಲ ಕಾಲಕ್ಕೆ ಸರ್ಕಾರ ಇವೆಲ್ಲ ಸುಧಾರಣೆ ಮಾಡಬೇಕು ಅಂತಕ್ಕಂಥ ಪ್ರಯತ್ನಗಳು ಮಾಡ್ಕೊಂಡು ಬಂದಿದ್ದಾರೆ ಇವತ್ತು ಮೆಟ್ರೋ ದೆಹಲಿಯ ಮೆಟ್ರೋ ನಂತರ ಬಹಳ ದೊಡ್ಡ ಜಾಲ ಮೆಟ್ರೋ ಜಾಲ ಇರ್ತಕ್ಕಂಥದ್ದು ವಿಸ್ತರಣೆ ಇರ್ತಕ್ಕಂಥದ್ದು ಬೆಂಗಳೂರಿನಲ್ಲಿ ಇವತ್ತು ಮೆಟ್ರೋ ಕೂಡ ಇವತ್ತು ನಿಲ್ಲಕ್ಕೆ ಜಾಗ ಇರೋದಿಲ್ಲ ಬೆಳಗ್ಗೆ ಸಂಜೆ ನೀವು ಮೆಟ್ರೋ ಹತ್ತಬೇಕಾದ್ರೆ ಬಹುಶಃ ಚಿಂತಾಮಣಿಯಿಂದ ಬೆಂಗಳೂರಿಗೆ ಸೋಮವಾರ ಅಥವಾ ಬೇರೆ ರಜೆ ಬಿರು ದಿನ ನಂತರ ಹೋಗ್ತಕ್ಕಂಥ ಬಸ್ಗಳಲ್ಲಿ ಯಾವ ರೀತಿ ಒತ್ತಡ ಇರ್ತದೆ ಅದಕ್ಕಿಂತ ಹೆಚ್ಚು ಒತ್ತಡವನ್ನು ಇವತ್ತು ಮೆಟ್ರೋಗಳಲ್ಲಿ ನಾವು ನೋಡ್ತಾ ಇದ್ದೇವೆ ಈ ರೀತಿ ಬೆಂಗಳೂರಿನ ಬೆಳವಣಿಗೆ ಆಗ್ತಾ ಇದೆ ಇವೆಲ್ಲ ವಿಚಾರಗಳನ್ನು ನಾವು ಮನಗಂಡು ನಮ್ಮ ತಾತ ಅವರಾಗಿರ್ಬೋದು ನಮ್ಮ ತಂದೆಯವರಾಗಿರ್ಬೋದು ಅಥವಾ ನಾನಾಗಿರ್ಬೋದು ನಾವು ಯಾಕೆ ನಮ್ಮವರನ್ನು ಬೆಂಗಳೂರಿಗೆ ಹೋಗಬೇಕು ಯಾಕೆ ನಮ್ಮವರು ಬದುಕನ್ನು ಕಟ್ಕೊಳ್ಳಿಕ್ಕೆ ಬೆಂಗಳೂರು ಹೋಗುವಂತ ಅವಕಾಶ ಒದಗಿಸ್ಕೊಳ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಹಲವಾರು ಅಭಿವೃದ್ಧಿ ಕೆಲಸಗಳನ್ನ ಹಲವಾರು ಶೈಕ್ಷಣಿಕ ಸಂಸ್ಥೆಗಳನ್ನ ಪ್ರಾರಂಭ ಮಾಡತಕ್ಕಂತ ಒಂದು ಪ್ರಯತ್ನ ಇವತ್ತಲ್ಲ ಎಪ್ಪತ್ತೈದು ವರ್ಷಗಳ ಹಿಂದೆ ಆಗಲೇ ಹೇಳಿದ್ರು ನಿರೂಪಕರು ಇಡೀ ರಾಜ್ಯದಲ್ಲೇ ಬಹುಶಃ ಮೈಸೂರು ರಾಜ್ಯ ಇತ್ತು ಆ ಮೈಸೂರು ರಾಜ್ಯದಲ್ಲಿ ಮಾತ್ರ ಎಸ್ ಕಾಲೇಜ್ ಬಿಟ್ರೆ ಬೇರೆ ಇರಲಿಲ್ಲ ಆ ಪಾಲಿಟೆಕ್ನಿಕ್ ನಂತರ ಬಂದಿರತಕ್ಕಂಥದ್ದು ಚಿಂತಾಮಣಿ ಆಮೇಲೆ ಬೇರೆ ಚನ್ನಪಟ್ಟಣ ಬೇರೆ ಬೇರೆ ಎಲ್ಲ ಆಗಿದೆ ಮೈಸೂರಿನಲ್ಲಿ ಕೂಡ ಮೈಸೂರಿನಲ್ಲಿ ನಮ್ಮದಾದ ನಂತರ ಆಗಿದೆ ಎಪ್ಪತ್ತ ಒಂದು ವರ್ಷ ಮೈಸೂರಿನ ಸಿ ಪಿ ಸಿ ಪಾಲಿಟೆಕ್ನಿಕ್ ಅಂತೇಳಿ ಪ್ರಾರಂಭ ಆಗಿದೆ ಚಿಂತಾಮಣಿ ಪಾಲಿಟೆಕ್ನಿಕ್ ಎಪ್ಪತ್ತಾರು ವರ್ಷ ಪೂರೈಸಿದೆ ಚಿಂತಾಮಣಿಯ ಡಿಗ್ರಿ ಕಾಲೇಜು ಬಹುಶಃ ಯಾರು ಕನಸು ಮನಸ್ಸಿನಲ್ಲೂ ಮುನ್ಸಿಪಾಲಿಟಿಯಿಂದ ಒಂದು ಪ್ರಥಮ ದರ್ಜೆ ಕಾಲೇಜು ಸ್ಥಾಪನೆ ಮಾಡ್ಬೋದು ಅಂತಕ್ಕಂಥದ್ದು ಇಡೀ ರಾಜ್ಯಕ್ಕೆ ತೋರಿಸ್ಕೊಟ್ಟವರು ದೇವತೆ ಎನ್ ಸಿ ಅನ್ಯ ರೆಡ್ಡಿ ಅವರು ಇಷ್ಟೆಲ್ಲ ನಾವು ಪ್ರಯತ್ನ ಪಟ್ರು ಬೆಂಗಳೂರಿಗೆ ವಲಸೆ ಹೋಗುವಂಥದ್ದು ಅಥವಾ ಅವಕಾಶಗಳನ್ನ ಹುಡುಕೊಂಡು ಹೋಗುವಂಥದ್ದು ಇವತ್ತಿಗೂ ತಪ್ಪುವಂಥದ್ದು ಆಗಲಿಲ್ಲ ಒಂದು ಪ್ರಯತ್ನ ಸತತ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ ಇದು ಕೇವಲ ಒಂದು ಜಾತಿಗೆ ಸೀಮಿತವಾಗಲ್ಲ ಕೆಂಪೇಗೌಡ್ರ ದೂರದೃಷ್ಟಿ ಒಂದು ಜಾತಿಗೆ ಸೀಮಿತ ಅಲ್ಲ ಅಂತಕ್ಕಂಥದ್ದು ಈಗೆಲ್ಲ ಮಾತಾಡೋದಂತ ಅವ್ರು ಹೇಳಿದ್ರು ಅದೇ ರೀತಿ ರಾಜ್ಯ ವಕೀಲಿಗರ ಸಂಘ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಕೋನಪೆಟ್ಟಿ ಅವರು ಯಡವಳ್ಳಿ ರಮೇಶ್ ಅವರು ಮತ್ತು ಡಾಕ್ಟರ್ ರಮೇಶ್ ಅವರು ಯಾವ ರೀತಿ ಇವರು ಅಧಿಕಾರಕ್ಕೆ ಬಂದ ನಂತರ ಯಾವ ರೀತಿ ಜನಪರವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ ವಕೀಲಿಗರ ಸಂಘದಲ್ಲಿ ಅಂತಕ್ಕಂಥದ್ದನ್ನ ಹೇಳಿದ್ರು ವಕೀಲಿಗರ ಸಂಘ ಅಂತಕ್ಕಂಥದ್ದು ಕೇವಲ ಹೆಸರು ಆದ್ರೆ ಇವತ್ತು ವಿಕ್ಟೋರಿಯಾ ಆಸ್ಪತ್ರೆಯನ್ನ ಮೀರಿಸ್ತಕ್ಕಂಥ ರೀತಿಯಲ್ಲಿ ಕೆಂಪೇಗೌಡ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸ್ ನ ಕಿಮ್ಸ್ ಆಸ್ಪತ್ರೆ ಹಲವಾರು ಇವತ್ತು ಚಿಕಿತ್ಸೆಗಳನ್ನ ಉಚಿತವಾಗಿ ಮತ್ತು ಕಮ್ಮಿ ಜನರಿಗೆ ಎಟುಕಿ ತಟ್ಟಂತ ರೀತಿಯಲ್ಲಿ ಒಂದು ದರದಲ್ಲಿ ಇವತ್ತು ಅಲ್ಲಿ ಅವರು ಚಿಕಿತ್ಸೆಗಳನ್ನ ನೀಡ್ತಕ್ಕಂತಹ ಒಂದು ಕೆಲಸ ಮಾಡ್ತಾ ಇದ್ದಾರೆ ಇವತ್ತು ಇವೆಲ್ಲ ಸಮಾಜಮುಖಿ ಇರ್ತಕ್ಕಂತಹ ಕಾರ್ಯಕ್ರಮಗಳು ಇವೆಲ್ಲ ಕಾರ್ಯಕ್ರಮಗಳು ಬಹುಶಃ ಕೆಂಪೇಗೌಡರು ಹಾಕ್ಬಿಟ್ಟಿರ್ತಕ್ಕಂತಹ ದಾರಿ ಅವರು ಅಂದು ಐನೂರು ವರ್ಷಗಳ ಹಿಂದೆ ಹಾಕೊಟ್ಟಂತ ದಾರಿ ಇವತ್ತು ಆಧುನಿಕ ಪ್ರಪಂಚದಲ್ಲಿ ಏನೇನು ಸೌಲಭ್ಯಗಳನ್ನ ಕೊಡ್ಲಿಕ್ಕೆ ಸಾಧ್ಯ ಇದೆ ಅದನ್ನು ಕೊಡ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ ಇವತ್ತು ಸರ್ಕಾರವು ಬಹಳಷ್ಟು ಸೌಲಭ್ಯ ಸವಲತ್ತುಗಳನ್ನ ಕೊಡಬಹುದು ಬಹಳಷ್ಟು ಮೂಲಭೂತ ಸೌಲಭ್ಯಗಳನ್ನ ಸೃಷ್ಟಿ ಮಾಡಬಹುದು ಈಗ ಒಂದು ಉದಾಹರಣೆ ಹೇಳಬೇಕಾದ್ರೆ ಕಳೆದ ವರ್ಷ ನಾನು ಇದೇ ಕೆಂಪೇಗೌಡರ ಜಯಂತಿ ಕಾರ್ಯಕ್ರಮ ಚಿಕ್ಕಬಳ್ಳಾಪುರದಲ್ಲಿ ನಡೆಯಂತ ಸಂದರ್ಭದಲ್ಲಿ ನಾನಲ್ಲಿ ಹೇಳಿದ್ದೆ ಆ ವೇದಿಕೆಯಲ್ಲಿ ಮುಂದಿನ ವರ್ಷ ಕೆಂಪೇಗೌಡ ಜಯಂತಿ ಕಾರ್ಯಕ್ರಮ ಕನ್ನಡ ಭವನದಲ್ಲಿ ನಡೀತದೆ ಚಿಕ್ಕಬಳ್ಳಾಪುರದಲ್ಲಿ ಅಂತಕ್ಕಂಥ ಮಾತನ್ನ ನಾನು ಹೇಳಿದ್ದೆ ಇವತ್ತು ಅದೇ ಕನ್ನಡ ಭವನದಲ್ಲಿ ನಾವು ಕೆಂಪೇಗೌಡ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಬಂದಿದ್ದೇವೆ ಯಾಕಂದ್ರೆ ಇವತ್ತಷ್ಟು ದೊಡ್ಡ ಸೌಲಭ್ಯ ಸುಮಾರು ಹದಿನೆಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತಲ್ಲಿ ಎಂಟುನೂರ ಐವತ್ತು ಆಸನಗಳ ಒಂದು ಭವನ ಇವತ್ತಲ್ಲಿ ನಿರ್ಮಾಣ ಆಗಿದೆ ಬಹಳ ಸುಸಜ್ಜಿತವಾದಂತಹ ಎಲ್ಲಾ ವ್ಯವಸ್ಥೆಗಳನ್ನ ಒಳಗೊಂಡಿದೆ ಅಂತ ಭವನ ಇವತ್ತು ಕಟ್ಟಿ ಬಿಟ್ರೆ ಸುಲಭ ಅಲ್ಲ ಕಟ್ಟಿರ್ತಕ್ಕಂಥದ್ದು ಕಷ್ಟ ಆದ್ರೆ ಕಟ್ಟಿದ ನಂತರ ನಿರ್ವಹಣೆ ಮಾಡತಕ್ಕಂಥದ್ದು ದೊಡ್ಡ ಸವಾಲು ನಾನು ಅಲ್ಲಿ ಮಾತಾಡ್ಬೇಕಾದ್ರೆ ಹೇಳಿದೆ ಹವ ನಿಯಂತ್ರಣ ವ್ಯವಸ್ಥೆ ಇದೆ ಸೀಟಲ್ಲಿ ಕೊಟ್ಟಿರ್ತೀರ ಕೈಯಲ್ಲಿ ಮೋಟರ್ ಸೈಕಲ್ ಬೀಗಿದ ಕೈ ಇರ್ತದೆ ಇಲ್ಲ ಕಾರ್ ಕೈ ಇರ್ತದೆ ಕೂತ್ಕೊಂಡು ಏನು ಮಾಡೋ ಕೆಲಸ ಇಲ್ಲ ಅವ್ರು ಯಾರೋ ತಲೆ ತಿಂತ ಇದ್ದಾರೆ ಯಾಕೆ ಪರವಾಗಿಲ್ಲ ಯೋಚನೆ ಮಾಡ ಅಂತೇಳಿ ಆ ಬೀಗಿ ಕೈ ಇಟ್ಕೊಂಡು ಆ ಸೀಟ್ ತೂತ್ ಮಾಡಿದ್ರೆ ಏನ್ ಪ್ರಯೋಜನ ಆಗುತ್ತೆ ಅಂದ್ರೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ನಾವು ಏನೇ ನಮ್ಮ ಸ್ವಂತ ವಸ್ತುಗಳ ಬಗ್ಗೆ ಯಾವ ರೀತಿ ಕಾಳಜಿಯನ್ನು ವಹಿಸ್ತೇವೆ ನಮ್ಮ ಸರ್ಕಾರ ಅಥವಾ ಸರ್ಕಾರೇತರ ಸಂಸ್ಥೆಗಳು ಒದಗಿಸ್ಕೊಡ್ತಕ್ಕಂಥ ಸೌಲಭ್ಯವನ್ನ ನಮ್ಮದು ನಮಗಾಗಿ ಅಂತಕ್ಕಂಥದ್ದು ನಮ್ಮ ಭವಿಷ್ಯತ್ತಿನ ಪೀಳಿಗೆಗಾಗಿ ಅಂತಕ್ಕಂಥ ಆಲೋಚನೆ ನಮ್ಮಲ್ಲಿ ಬರಬೇಕು ಇವತ್ತು ಒಂದು ರಸ್ತೆ ಕಾಮಗಾರಿಯನ್ನು ನಾವು ಮಾಡ್ತೇವೆ ಯಾರಿಗೂ ಅದ್ರ ಬಗ್ಗೆ ರಸ್ತೆ ಇಲ್ಲ ಅಂತೇಳಿ ಕೂಗನ್ನ ಹೇಳ್ತಾರೆ ಒಂದು ಬೇಡಿಕೆಯನ್ನ ಮುಂದೆ ಹೇಳ್ತಾರೆ ಆದ್ರೆ ರಸ್ತೆ ಆದ್ಮೇಲೆ ಅದರ ನಿರ್ವಹಣೆ ಜವಾಬ್ದಾರಿ ಕೂಡ ನಮ್ದು ಒಂದು ಪಾಲ್ ಇದೆ ಅಂತಕ್ಕಂಥ ಆಲೋಚನೆ ನಾವು ಯಾರು ಮಾಡೋದಿಲ್ಲ ಅದ್ರ ಬಗ್ಗೆ ಕಿಂಚಿದ್ದು ಕೂಡ ನಾವು ಗಮನ ಕೊಡದೆ ಇರ್ತಕ್ಕಂಥ ರೀತಿಯಲ್ಲಿ ನಾವು ಎಲ್ಲ ವ್ಯವಹಾರ ಮಾಡ್ತೇವೆ ಇವತ್ತು ನಮ್ದು ಮೂವತ್ತು ನಲವತ್ತು ಸೈಟ್ ಇರ್ತದೆ ಇಲ್ಲ ನಲ್ವತ್ತು ಸೈಟ್ ಇರ್ತದೆ ಮನೆ ಕಟ್ಟಬೇಕಾದ್ರೆ ಜವಾಬ್ದಾರಿಯುತವಾಗಿ ನಾವು ಅಡಿಯಲ್ಲಿ ಮನೆ ನಿರ್ಮಾಣ ಮಾಡಬೇಕು ಅಂತಕ್ಕಂತ ಕನಿಷ್ಠ ಆಲೋಚನೆ ನಾವು ಮಾಡ್ತಾ ಇಲ್ಲ ನಾವು ನಮಗೆ ಕೃಷಿ ಎಷ್ಟಿದೆ ಎಷ್ಟು ಅಂತಸ್ತು ಕಟ್ಟುವಂತ ಪ್ರಯತ್ನ ಮಾಡ್ತೀವಿ ಇವೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ಕೆಂಪೇಗೌಡರು ಅಂದಿನ ಕಾಲದಲ್ಲಿ ಬೆಂಗಳೂರು ಭವಿಷ್ಯಕ್ಕೆ ಹೆಂಗಿರ್ಬೇಕು ಅಂತಕ್ಕಂಥ ಕನ್ಸು ಕಂಡಾಗ ಇಂದಿನ ಒಂದು ಆಧುನಿಕ ಡಿಜಿಟಲ್ ತಂತ್ರಜ್ಞಾನದ ಒಂದು ಸಂದರ್ಭದಲ್ಲಿ ನಮ್ಮ ಪಾಲು ನಮ್ಮ ಜವಾಬ್ದಾರಿ ಎಷ್ಟು ಇರಬೇಕು ಅಂತಕ್ಕಂಥದ್ದನ್ನು ಕೂಡ ನಾವೆಲ್ಲರೂ ಯೋಚನೆ ಮಾಡಬೇಕಾಗಿದೆ